ಎಲ್ಲರಿಗೂ ನಮಸ್ಕಾರ. ಇದು ಆಷಾಢ ಮಾಸದ ಮೊದಲನೇ ಶುಕ್ರವಾರದ ಪೂಜೆ. ಅದರಲ್ಲೂ ನಾವು ತಂಬಿಟ್ಟಿನ ಆರತಿ ಮತ್ತು ಉಪ್ಪಿನ ಆರತಿ ಮತ್ತು ಮಣ್ಣು ದೀಪದಲ್ಲಿ ನಾವು ದೀಪ ಹಚ್ತೀವಲ್ಲ, ಅದೆಲ್ಲ ತುಂಬಾ ಒಳ್ಳೆಯದು. ಅದರ ಬೆಲ್ಲದ ಆರತಿ ಅಂತೂ ತುಂಬಾ ಒಳ್ಳೆಯದು. ನಾವು ನಿಂಬೆಹಣ್ಣಿನ ಆರತಿ ಬೇ ಎಷ್ಟು ಬೇಗ ನಮಗೆ ಅದು ಪ್ರತಿಫಲ ಸಿಗುತ್ತೋ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ, ಬೆಲ್ಲದ ದೀಪ ಹಚ್ಚಿದ್ರೆ ಆದರೆ ಶಾಶ್ವತ ಉಳಿಯುತ್ತೆ. ಅದು ನಿಧಾನವಾಗಿ ನಮ್ಗೆ ವರ ಕೊಟ್ಟರು ಅಂದರೆ ನಮ್ಗೆ ಶಾಶ್ವತವಾಗಿ ಉಳಿಯುತ್ತೆ ಬೆಲ್ಲದ ದೀಪ ಹಚ್ಚೋದ್ರಿಂದ. ಈ ಆಷಾಢ ಮಾಸದಲ್ಲಿ ನಾಲ್ಕು ಶುಕ್ರವಾರ ಬರುತ್ತೆ. ಈ ನಾಲ್ಕು ಶುಕ್ರವಾರನೂ ಲಕ್ಷ್ಮಿಗೆ ತುಂಬ ಪ್ರಿಯವಾದ ವಾರ ಆಷಾಢ ಮಾಸದಲ್ಲಿ. ಈ ಆಷಾಢ ಮಾಸದಲ್ಲಿ ಲಕ್ಷ್ಮೀ ದೇವಿ ತನ್ನ ತವ್ರ ಮನೆಗೆ ಬರ್ತಾಳೆ. ಈ ಆಷಾಢ ಮಾಸ ಶುಕ್ರವಾರದಲ್ಲಿ ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹ ಇಲ್ಲ ಅಂತಂದರೆ ಒಂದು ಕಳಶ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ನಾವು ಹೂವು ಇಟ್ಟು, ಅರಿಶಿನ ಕುಂಕುಮ ಇಟ್ಟು, ಕಡ್ಡಿ ಕರ್ಪೂರ ಹಚ್ಚಿ ಭಕ್ತಿಯಿಂದ ಕೇಳ್ಕೊಬೇಕು. ಅಂದರೆ ಮನೆ ಯಜಮಾನ ಅಂತೂ ದುಡ್ಡು ಕಾಸಿನ ಸಮಸ್ಯೆ ಇರುತ್ತಲ್ಲ, ಅಂಥವರು ಮನೆ ಯಜಮಾನ ಪೂಜೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿ ಕೋರ್ಕೊಬೇಕು. ನನಗೆ ಈ ಥರ ಸಂಕಷ್ಟ ಇದೆ, ನನಗೆ ಪರಿಹಾರ ಮಾಡು, ನನಗೆ ಅಂದರೆ ಹಣಕಾಸಿನ ಇದರಲ್ಲಿ ಲಕ್ಷ್ಮೀ ದೇವಿನೇ ವರ ಕೊಡಬೇಕು. ಹಾಗಾಗಿ ಮನೆ ಯಜಮಾನ ಕೇಳ್ಕೊಂಡ್ರಂತೂ ತುಂಬಾ ಒಳ್ಳೆಯದು ಈ ಆಷಾಢ ಮಾಸದಲ್ಲಿ. ಮತ್ತು ಮನೆ ಗೃಹಿಣಿಯರು ಈ ಥರ ಬೆಲ್ಲದ ದೀಪ ಆಗಲಿ, ಇವಾಗ ಎಲ್ಲ ಉಪ್ಪಿ ಉಪ್ಪಾಕಿ ದೀಪದಲ್ಲಿ ಉಪ್ಪಾಕಿ ನಾವು ದೀಪ ಹಚ್ತೀವಲ್ಲ, ಅಂದರೆ ನಾವು ಯಾವತ್ತೂ ಆ ಥರ ನಾವು ಮಾಡಿಲ್ಲ. ಉಪ್ಪಿನ ದೀಪ ನಾವು ಯಾವತ್ತೂ ಹಚ್ಚಿಲ್ಲ, ನಾವು ಹಚ್ಚೋದು ಇಲ್ಲ. ಈ ಥರ ಬೆಲ್ಲದ ದೀಪ ಇಲ್ಲ ನಾವು ತಂಬಿಟ್ಟೆಯಲ್ಲಿ ಅಂದರೆ ಹಸಿ ಹಿಟ್ಟಲ್ಲಿ, ಅಕ್ಕಿ ಹಿಟ್ಟಲ್ಲಿ ನಾವು ದೀಪ ಮಾಡಿ ಅದರಲ್ಲಿ ನಾವು ಯಾವಾಗೂ ಪ್ರತಿ ವರ್ಷವೂ ನಾವು ಇದೇ ಥರನೇ ನಾವು ದೀಪ ಹಚ್ಚೋದು ತುಂಬಾ ಒಳ್ಳೆಯದಾಗುತ್ತೆ. ಈ ಥರ ನಾವು ದೀಪ ಹಚ್ಚೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಗೃಹಿಣಿಯರು ಈ ಥರ ದೀಪ ಹಚ್ಚಿದ್ರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಇಲ್ಲ ಮುಸ್ಸಂಜೆ ಗೋಧೂಳಿ ಟೈಮಲ್ಲಿ ಈ ಥರ ದೀಪ ಹಚ್ಚಿದ್ರೆ ಮನೇಲಿ ದವಸ ಧಾನ್ಯ, ಹಣ, ಸಂಪತ್ತು ಎಲ್ಲನೂ ಕೊನೆವರೆಗೂ ಶಾಶ್ವತವಾಗಿ ಉಳಿಯುತ್ತೆ. ಹಾಗಾಗಿ ಈ ಥರ ಭಯಭಕ್ತಿಯಿಂದ ಪೂಜೆ ಮಾಡಿ ಲಕ್ಷ್ಮಿನಲ್ಲಿ ಕೋರಿಕೆ ಇಟ್ಕೋಬೇಕು. ಮತ್ತು ಈ ಆಷಾಢ ಮಾಸದಲ್ಲಿ ನಾವು ವೈಭವ ಲಕ್ಷ್ಮಿ ಪೂಜೆ ಮಾಡಿದ್ರಂತೂ ತುಂಬಾ ಒಳ್ಳೆಯದು. ಅದು ಹದಿನಾರು ವಾರ ಇಲ್ಲ ಹದಿನೆಂಟು ವಾರ ವೈಭವ ಲಕ್ಷ್ಮಿ ಪೂಜೆ ಮಾಡಿದ್ರಂತೂ ತುಂಬಾ ಒಳ್ಳೆಯದು. ನೈವೇದ್ಯಕ್ಕೆ ಅಮ್ಮನವ್ರಿಗೆ ಪುಳಿಯೋಗರೆ ಆಗಲಿ ಇಲ್ಲ ಸ ಸಜ್ಜಿಗೆ ಆಗಲಿ, ಇಲ್ಲ ಪೊಂಗಲ್ ಆಗಲಿ, ಸಿಹಿ ಪೊಂಗಲ್ ಆಗಲಿ, ಏನಾದರೂ ನೈವೇದ್ಯಕ್ಕೆ ಅಂತ ಇಟ್ಟು ಈ ಥರ ಪೂಜೆ ಮಾಡಿ ಕೋರಿಕೆ ಇಟ್ಕೊಂಡು ಮನೇಲಿ ಎಷ್ಟು ಜನ ಇರ್ತೀವೋ, ಎಲ್ಲರೂ ಆಗಿಲ್ಲ ಅಂತಂದರೆ ಮನೇಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನನೂ ಮಹಾಮಂಗಳಾರತಿ ತೊಗೊಂಡು ಭಕ್ತಿಯಿಂದ ಬೇಡ್ಕೊಬೇಕು. ಭಕ್ತಿಯಿಂದ ನಾವು ಬೇಡ್ಕೊಂಡು ಮುಸ್ಸಂಜೆ ಟೈಮಲ್ಲಿ ಮನೆಯಲ್ಲಿ ದೀಪ ಹಚ್ಚಿ ಮತ್ತು ತುಳಸಿ ಕಟ್ಟೆ ಮನೆ ಬಾಗಿಲಲ್ಲೆಲ್ಲ ದೀಪ ಹಚ್ಚಿ ಇಟ್ಟರೆ ಈ ಆಷಾಢ ಮಾಸದಲ್ಲಿ ತುಂಬಾ ಒಳ್ಳೆಯದು. ಲಕ್ಷ್ಮಿ ಮುಂದೆ ನಾವು ದೀಪ ಹಚ್ಚಿದೆಲ್ಲ ಆದಮೇಲೆ, ಆರತಿ ಬೆಳಗಿದಾದಮೇಲೆ ಮನೆ ದೇವರು ಇರುತ್ತಲ್ಲ, ಮನೆ ದೇವ್ರ ಫೋಟೋ ಮುಂದೆ ನಾವು ಈ ಆರತಿನ ಇಡಬೇಕು. ಬೆಲ್ಲದ ಆರತಿನ ದೇವ್ರ ಫೋಟೋ ಮುಂದೆ ಇಡಬೇಕು. ಅಂದರೆ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಭಕ್ತಿಯಿಂದ ಕೇಳ್ಕೊಬೇಕು. ಪ್ರತಿ ಶುಕ್ರವಾರ ಈ ಥರ ಬೆಲ್ಲದ ದೀಪ ಎಲ್ಲ ಹಚ್ಚಿ ಭಕ್ತಿಯಿಂದ ಕೇಳಿಕೊಂಡ್ರೆ ಈ ಕಾ ಆಷಾಢ ಮಾಸದಲ್ಲಿ ನಾವು ಏನು ಕೋರಿಕೆ ಇಟ್ಕೊಂಡು ನಾವು ಬೆಲ್ಲದ ದೀಪ ಹಚ್ಚಿರ್ತೀವೋ ಈ ನಾಲ್ಕು ವಾರದಲ್ಲಿ ಅದು ಈಡೇರುತ್ತೆ. ಆವಾಗ ನಾವು ಮತ್ತೆ ಈ ದೀಪ ಹಚ್ಚಿರ್ತೀವಲ್ಲ ಬೆಲ್ಲದ್ದು, ಆ ಬೆಲ್ಲದ ದೀಪನ ಮಾರನೇ ದಿವಸ ನಾವು ಏನಾದರೂ ಸ್ವೀಟ್ ಮಾಡ್ಕೊಬೋದು. ಲಕ್ಷ್ಮೀದೇವಿ ಒಲಿದ್ರೇನೆ ಪ್ರತಿಯೊಬ್ಬರೂ ಚೆನ್ನಾಗಿರೋದಕ್ಕೆ ಸಾಧ್ಯ. ಲಕ್ಷ್ಮೀದೇವಿ ಇಲ್ಲ ಅಂತಂದರೆ ಯಾರಿಗೂ ಯಾರೂ ಚೆನ್ನಾಗಿರೋದಕ್ಕೆ ಸಾಧ್ಯ ಇಲ್ಲ. ದುಡ್ಡಿದ್ರೇನೆ ಎಲ್ಲರಿಗೂ. ನಾವು ಎಷ್ಟು ಭಯ ಭಕ್ತಿಯಿಂದ ಆಗುತ್ತೋ ಅಷ್ಟು ಭಯ ಭಕ್ತಿಯಿಂದ ಲಕ್ಷ್ಮೀ ದೇವಿನ ಕೇಳಿಕೊಂಡು ಆ ಅಮ್ಮನ ಕೃಪೆಗೆ ನಾವು ಪಾತ್ರರಾಗಬೇಕಷ್ಟೇನೆ. ಈ ಥರ ನಾವು ಪ್ರತಿ ಶುಕ್ರವಾರ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಪೂಜೆ ಎಲ್ಲ ಮುಗ್ದಿದ ಮೇಲೆ ಲಕ್ಷ್ಮೀ ಸ್ತೋತ್ರ ಹೇಳಿ ಪೂಜೆಗೆ ವಿದಾಯ ಹೇಳಬೇಕು.